ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಕಾರ್ತಿಕ ಹುಣ್ಣಿಮೆಯ ಹಬ್ಬವನ್ನ ನವೆಂಬರ್ ಹದಿನೈದು ಶುಕ್ರವಾರದಂದು ಆಚರಿಸಲಾಗುತ್ತೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಾರ್ತಿಕ ಹುಣ್ಣಿಮೆಯಂದು ಚಂದ್ರನು ಮೇಷರಾಶಿಯಲ್ಲಿದ್ದು ಮಂಗಳನೊಂದಿಗೆ ಗೌರಿ ಯೋಗವನ್ನ ಸೃಷ್ಟಿಸುತ್ತಾನೆ ಇದರೊಂದಿಗೆ ಮಂಗಳ ಮತ್ತು ಚಂದ್ರನು ಪರಸ್ಪರ ನಾಲ್ಕನೇ ದಶಮದಲ್ಲಿರುವುದರಿಂದ ಧನಯೋಗವು ಉಂಟಾಗುತ್ತದೆ ಅಲ್ಲದೆ ಚಂದ್ರ ಮತ್ತು ಗುರುಗಳ ನಡುವೆ ಸಂಬಂಧದಿಂದಾಗಿ ಈ ಯೋಗವು ರೂಪುಗೊಳ್ಳುತ್ತದೆ ಜೊತೆಗೆ ಶನಿದೇವನು ತನ್ನ ಮೂಲ ತ್ರಿಕೋನ ಚಿಹ್ನೆಯನ್ನ ಸ್ಥಿತನಾಗಿರುತ್ತಾನೆ ಆದ್ದರಿಂದ ಈ ದಿನದಂದು ಶಶರಾಜ ಯೋಗವು ಸಹ ರೂಪುಗೊಳ್ಳುತ್ತದೆ ಈ ಯೋಗ ಮೂವತ್ತು ವರ್ಷಗಳ ನಂತರ ರೂಪುಗೊಳ್ಳುತ್ತಿದೆ ಕಾರ್ತಿಕ ಹುಣ್ಣಿಮೆಯಂದು ರೂಪುಗೊಳ್ಳುವ ಶುಭ ಯೋಗದ ಅಪರೂಪದ ಸಂಯೋಜನೆಯು ಹೊಸ ವರ್ಷದವರೆಗೆ ಅನೇಕ ರಾಶಿ ಚಕ್ರ ಚಿಹ್ನೆಗಳಿಗೆ ಸಂಪತ್ತು ಸಂತೋಷ ಮತ್ತು ಅದೃಷ್ಟವನ್ನ ಹೆಚ್ಚಿಸುತ್ತದೆ ಕುಟುಂಬದಲ್ಲಿ ಸಂತೋಷ ಶಾಂತಿ ಮತ್ತು ಪ್ರತಿಷ್ಠೆ ನೀಡಲಿದೆ ಹಾಗಾದ್ರೆ ಕಾರ್ತಿಕ ಹುಣ್ಣಿಮೆಯಂದು ರೂಪುಗೊಳ್ಳುವ ಶುಭ ಯೋಗಗಳು ಯಾವ ರಾಶಿಯವರಿಗೆ ಅದೃಷ್ಟವನ್ನ ನೀಡಲಿದೆ ಎಂದು ತಿಳಿಯೋಣ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮಕರ ರಾಶಿ ಮಕರ ರಾಶಿಯವರಿಗೆ ರವರಿಗೆ ಶನಿಯ ಸಾಡೆ ಸಾತಿಯ ಕೊನೆಯ ಘಟ್ಟ ಆರಂಭವಾಗಿದೆ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ಸಕಾರಾತ್ಮಕ ಪರಿಣಾಮಗಳು ಗೋಚರಿಸಬಹುದು ಈ ಅವಧಿಯಲ್ಲಿ ನೀವು ಹಣಕಾಸು ಮತ್ತು ಹೂಡಿಕೆ ಪ್ರಯೋಜನಗಳನ್ನ ಪಡೆಯುತ್ತೀರಿ ಉದ್ಯೋಗವನ್ನ ಹುಡುಕುತ್ತಿರುವ ಜನರು ಯಶಸ್ಸನ್ನ ಪಡೆಯುತ್ತಾರೆ ಶನಿಯ ಪಾದವು ಇನ್ನು ಸುವರ್ಣವಾಗಿದೆ ಆದ್ದರಿಂದ ನೀವು ಆರ್ಥಿಕ ಪ್ರಗತಿ ಮತ್ತು ಪ್ರಗತಿಯನ್ನ ಸಾಧಿಸಲು ಸ್ವಲ್ಪ ಕಷ್ಟಪಡಬೇಕಾಗಬಹುದು ಒಟ್ಟಾರೆಯಾಗಿ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ ಮಕರ ರಾಶಿ ಕಾರ್ತಿಕ ಮಾಸ ಹುಣ್ಣಿಮೆ ಮಂಗಳಕರವೆಂದು ಸಾಬೀತುಪಡಿಸುತ್ತದೆ ಯಾಕೆಂದರೆ ಶನಿದೇವನು ನಿಮ್ಮ ರಾಶಿಯಿಂದ ಲಗ್ನ ಮನೆಯ ಮೇಲೆ ರಾಜಯೋಗವನ್ನ ಸೃಷ್ಟಿಸಿದ್ದಾನೆ ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಕೆಲಸದ ಶೈಲಿಯಲ್ಲೂ ಸುಧಾರಿಸುತ್ತದೆ ಈ ಅವಧಿಯಲ್ಲಿ ನಿಮ್ಮ ಆರ್ಥಿಕ ಲಾಭದ ಸಾಧ್ಯತೆಗಳಿವೆ ಈ ಅವಧಿಯಲ್ಲಿ ನೀವು ಹೆಚ್ಚಿನ ಹಣವನ್ನು ಉಳಿಸಲು ಸಾಧ್ಯವಾಗುತ್ತೆ ನಿಮ್ಮ ವೈಯಕ್ತಿಕ ಜೀವನವು ಮೊದಲಿಗಿಂತ ಉತ್ತಮವಾಗಿರುತ್ತದೆ ವಿವಾಹಿತರ ವೈವಾಹಿಕ ಜೀವನವು ಅದ್ಭುತವಾಗಿರುತ್ತದೆ ಅಲ್ಲದೆ ಈ ಸಮಯದಲ್ಲಿ ನೀವು ಪಾಲುದಾರಿಕೆ ಕೆಲಸದಿಂದ ಪ್ರಯೋಜನವನ್ನ ಪಡೆಯುತ್ತೀರಿ ಮೇಷರಾಶಿ ಮೇಷರಾಶಿಯ ಜನರು ಕಾರ್ತಿಕ ಹುಣ್ಣಿಮೆಯಂದು ಶುಭಯೋಗದಿಂದ ತಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನ ಕಾಣುತ್ತಾರೆ ಸಂಪತ್ತು ಗಳಿಸುವ ಸಾಧ್ಯತೆಗಳಿವೆ ಈ ಅವಧಿಯಲ್ಲಿ ಕುಟುಂಬದಲ್ಲಿ ಕೆಲವು ಮಂಗಳಕರ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು ಶುಭಯೋಗದ ಮಹಿಮೆಯಿಂದ ಈ ಅವಧಿಯಲ್ಲಿ ಮೇಷರಾಶಿರವರ ಹಲವು ಇಷ್ಟಾರ್ಥಗಳು ನೆರವೇರಲಿದ್ದು ಧಾರ್ಮಿಕ ಕಾರ್ಯಗಳು ಮನೆಯಲ್ಲಿ ನಡೆಯಲಿವೆ ಬಾಡಿಗೆ ಮನೆಯಲ್ಲಿ ವಾಸಿಸುವ ಈ ರಾಶಿಯವರಿಗೆ ಸ್ವಂತ ಮನೆ ಹೊಂದುವ ಕನಸು ನನಸಾಗಬಹುದು ಶುಭಯೋಗದ ಅಪರೂಪದ ಸಂಯೋಜನೆಯಿಂದಾಗಿ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಕಾರ್ತಿಕ ಹುಣ್ಣಿಮೆಯಿಂದ ಮೇಷರಾಶಿರವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ ಲಕ್ಷ್ಮಿ ಮತ್ತು ವಿಷ್ಣು ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ ನಿಮ್ಮ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನ ನೀವು ತೊಡೆದು ಹಾಕಲು ಸಾಧ್ಯವಾಗುತ್ತದೆ ನೀವು ಚಿಂತೆಗಳಿಂದ ಮುಕ್ತರಾಗಿ ಆರ್ಥಿಕವಾಗಿ ಸದೃಢರಾಗ್ತೀರಿ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಖ್ಯಾತಿ ಹೆಚ್ಚಾಗುತ್ತದೆ ವೃಷಭ ರಾಶಿ ಕಾರ್ತಿಕ ಹುಣ್ಣಿಮೆಯಂದು ಶುಭ ಯೋಗ ರೂಪುಗೊಳ್ಳುವುದರಿಂದ ವೃಷಭ ರಾಶಿಯ ಜನರು ತಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳಿಂದ ಪರಿಹಾರವನ್ನ ಪಡೆಯುತ್ತಾರೆ ವೃಷಭ ರಾಶಿಯವರ ಕುಟುಂಬ ಸದಸ್ಯರು ಸಹ ತುಂಬಾ ಸಂತೋಷವಾಗಿರುತ್ತಾರೆ ಈ ಅವಧಿಯಲ್ಲಿ ನೀವು ಹೊಸ ವ್ಯವಹಾರವನ್ನ ಪ್ರಾರಂಭಿಸಲು ಬಯಸಿದ್ರೆ ಅದು ನಿಮಗೆ ಅತ್ಯುತ್ತಮ ಲಾಭವನ್ನ ನೀಡುತ್ತದೆ ಸಂಗಾತಿಯೊಂದಿಗೆ ಯಾವುದೇ ವಿವಾದಗಳು ನಡೀತಾ ಇದ್ರೆ ಈ ಅವಧಿಯಲ್ಲಿ ಅದು ಕೊನೆಗೊಳ್ಳುತ್ತದೆ ಮತ್ತು ಸಂಬಂಧಗಳು ಗಟ್ಟಿಯಾಗುತ್ತವೆ ಅವರ ಆರ್ಥಿಕ ಸ್ಥಿತಿಯು ಮೊದಲಿಗಿಂತ ಉತ್ತಮವಾಗಿರುತ್ತದೆ ಸರ್ಕಾರಿ ಉದ್ಯೋಗಿಗಳಿಗೆ ತಯಾರಿ ನಡೆಸುತ್ತಿರುವ ಈ ರಾಶಿ ಚಕ್ರದ ವಿದ್ಯಾರ್ಥಿಗಳು ಈ ಅವಧಿಯಲ್ಲಿ ಶುಭ ಫಲಿತಾಂಶಗಳನ್ನ ಪಡೆಯುತ್ತಾರೆ ವೃಷಭ ರಾಶಿಗೆ ಸೇರಿದ ಜನರಿಗೆ ಕಾರ್ತಿಕ ಮಾಸ ಹುಣ್ಣಿಮೆ ಅತ್ಯಂತ ಲಾಭದಾಯಕವಾಗಿರಲಿದೆ ವೃಷಭ ರಾಶಿಗೆ ಸೇರಿದ ಜನರು ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಲಭಿಸುವುದು ಆದ್ದರಿಂದಾಗಿ ನಿಮ್ಮ ಖ್ಯಾತಿಯು ಹೆಚ್ಚಾಗಲಿದೆ ವೃಷಭ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕುವುದು ಮತ್ತು ಯಶಸ್ಸು ಲಭಿಸಲಿದೆ ಸಿಂಹರಾಶಿ ಕಾರ್ತಿಕ ಹುಣ್ಣಿಮೆಯೊಂದು ಶುಭಯೋಗ ರೂಪುಗೊಳ್ಳುವುದರಿಂದ ಸಿಂಹರಾಶಿಯ ಜನರಲ್ಲಿ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ ಹೊಸ ವ್ಯಾಪಾರ ಉದ್ಯಮದಲ್ಲಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಮಂಗಳಕರ ಯೋಗದ ಪರಿಣಾಮ ಹೊಸ ವರ್ಷದವರೆಗೂ ಉಳಿಯುತ್ತದೆ ಇದರಿಂದಾಗಿ ಮುಂಬರುವ ವರ್ಷ ನಿಮಗೆ ತುಂಬಾ ಮಂಗಳಕರವಾಗಿರುತ್ತದೆ ನಿಮ್ಮ ಕುಟುಂಬದ ಸದಸ್ಯರ ಎಲ್ಲ ಅಗತ್ಯಗಳನ್ನ ಪೂರೈಸಲು ನಿಮಗೆ ಸಾಧ್ಯವಾಗುತ್ತೆ ಇದರಿಂದಾಗಿ ಎಲ್ಲರೂ ತುಂಬಾ ಸಂತೋಷದಿಂದ ಇರುತ್ತಾರೆ ಅವರ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಬದಲಾವಣೆಗಳು ಕಂಡುಬರುತ್ತವೆ ನೀವು ಭೂಮಿ ಮತ್ತು ವಾಹನಗಳನ್ನ ಖರೀದಿಸಲು ಬಯಸಿದ್ರೆ ಈ ಅವಧಿಯಲ್ಲಿ ನಿಮ್ಮ ಆಸೆಯನ್ನ ಈಡೇರಿಸುತ್ತದೆ ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ಜನರು ಈ ಅವಧಿಯಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯಲು ಸಾಧ್ಯವಾಗುತ್ತದೆ ಸಿಂಹಾರಾಶಿರವರಿಗೆ ಅಧಿಪತಿ ರವಿಯೊಂದಿಗೆ ಗುರು ಶುಕ್ರ ಮತ್ತು ಬುಧ ಸಹ ಅನುಕೂಲಕರವಾಗಿರುತ್ತದೆ ಆದ್ದರಿಂದ ಪ್ರತಿಯೊಂದು ಪ್ರಯತ್ನ ಮತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಯಶಸ್ಸು ಮತ್ತು ಸಾಧನೆಯನ್ನ ಸಾಧಿಸಲಾಗುತ್ತೆ ಜೀವನದಲ್ಲಿ ಹಲವಾರು ರೀತಿಯ ಪ್ರಗತಿಗಳಿವೆ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗುತ್ತದೆ ಉನ್ನತ ಮಟ್ಟದ ಜೀವನವನ್ನ ರಚಿಸಲಾಗಿದೆ ಆರ್ಥಿಕವಾಗಿ ನಿರೀಕ್ಷೆಗೂ ಮೀರಿ ಪ್ರಗತಿ ಕಂಡುಬರಲಿದೆ ಉದ್ಯೋಗದಲ್ಲಿ ಸೌಂದರ್ಯ ಹೆಚ್ಚಾಗುವ ಸಾಧ್ಯತೆ ಇದೆ ವೃತ್ತಿ ಮತ್ತು ವ್ಯಾಪಾರವು ನಿರೀಕ್ಷೆಗಳನ್ನ ಮೀರಿ ಅಭಿವೃದ್ಧಿ ಹೊಂದುತ್ತದೆ ಕನ್ಯಾ ರಾಶಿ ಕಾರ್ತಿಕ ಹುಣ್ಣಿಮೆಯಂದು ರೂಪುಗೊಳ್ಳುವ ಮಂಗಳಕರ ಯೋಗದಿಂದಾಗಿ ಕನ್ಯಾರಾಶಿಯ ಜನರು ಹಣ ಸಂಪಾದಿಸಲು ಹೊಸ ಮಾರ್ಗಗಳನ್ನ ಪಡೆಯುತ್ತಾರೆ ಮನೆ ಮತ್ತು ವಾಹನಗಳನ್ನ ಖರೀದಿಸುವ ನಿಮ್ಮ ಆಸೆ ಈಡಿರುತ್ತದೆ ಉದ್ಯೋಗದಲ್ಲಿರುವವರು ಕೆಲಸದ ಸ್ಥಳದಲ್ಲಿ ತಮ್ಮ ಅಧಿಪತ್ಯವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗ್ತಾರೆ ಮತ್ತು ಆದಾಯದಲ್ಲಿ ಹೆಚ್ಚಳವನ್ನ ಕಾಣ್ತಾರೆ ನಿಮ್ಮ ಮಕ್ಕಳ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ನೀವು ಯಾವುದೇ ಹೂಡಿಕೆಯನ್ನ ಮಾಡಲು ಬಯಸಿದ್ರೆ ಈ ಅವಧಿಯು ನಿಮಗೆ ತುಂಬಾ ಮಂಗಳಕರವಾಗಿರುತ್ತದೆ ಭವಿಷ್ಯದಲ್ಲಿ ನೀವು ಅದರಿಂದ ಉತ್ತಮ ಲಾಭವನ್ನ ಪಡೆಯುತ್ತೀರಿ ಮಿಥುನ ರಾಶಿ ಶನಿಯು ನೇರವಾಗಿ ತಿರುಗಿದಾಗ ನಿಮ್ಮ ಆರೋಗ್ಯವು ಮೊದಲಿಗಿಂತ ಉತ್ತಮವಾಗಲು ಪ್ರಾರಂಭಿಸುತ್ತದೆ ನೀವು ಶಕ್ತಿಯುತವಾಗಿರುತ್ತೀರಿ ಮತ್ತು ಅನೇಕ ಹಳೆಯ ಸ್ನೇಹಿತರನ್ನ ಭೇಟಿ ಮಾಡಲು ಸಾಧ್ಯವಾಗುತ್ತದೆ ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಮಾಧುರ್ಯ ಇರುತ್ತದೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ನೀವು ಸುವರ್ಣ ಸಮಯವನ್ನ ಕಳೆಯುತ್ತೀರಿ ಉದ್ಯೋಗವನ್ನ ಬದಲಾಯಿಸಲು ಯೋಚಿಸುತ್ತಿರುವ ಜನರು ಉತ್ತಮ ಪ್ಯಾಕೇಜ್ ನೊಂದಿಗೆ ಹೊಸ ಸ್ಥಳದಲ್ಲಿ ಉದ್ಯೋಗದ ಪ್ರಸ್ತಾಪವನ್ನ ಪಡೆಯಬಹುದು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ವೇಗವಾಗಿ ಪಡೆದುಕೊಳ್ಳಲಿವೆ ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ವೇಗ ಪಡೆದುಕೊಳ್ಳಲಿವೆ ಸ್ಥಗಿತಗೊಂಡಿದ್ದ ವೃತ್ತಿಯಲ್ಲಿ ಬೆಳವಣಿಗೆ ಬಡ್ತಿ ಸಾಧ್ಯತೆ ಇದೆ ಆರೋಗ್ಯದ ದೃಷ್ಟಿಯಿಂದ ಈ ಸಮಯವು ನಿಮಗೆ ಉತ್ತಮವಾಗಿರುತ್ತದೆ ಶನಿದೇವನ ಆಶೀರ್ವಾದ ನಿಮ್ಮೊಂದಿಗೆ ಇದ್ದು ಕೆಲಸದಲ್ಲಿ ಯಶಸ್ಸಿನ ಜೊತೆಗೆ ಕೈತುಂಬ ಧನಲಾಭವನ್ನ ಕೂಡ ಮಿಥುನ ರಾಶಿರವರು ಈ ಸಂದರ್ಭದಲ್ಲಿ ಸಂಪಾದಿಸಿಕೊಳ್ಳಲಿದ್ದಾರೆ ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಒಲವು ಈ ಸಂದರ್ಭದಲ್ಲಿ ಹೆಚ್ಚಾಗಲಿದೆ ಈ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಕಡೆಯಿಂದಲೂ ಕೂಡ ನಿಮಗೆ ಗುಡ್ ನ್ಯೂಸ್ ಸಿಗಲಿದೆ ಕೆಲಸವನ್ನ ಹುಡುಕುತ್ತಿರುವಂತಹ ನಿರುದ್ಯೋಗಿಗಳಿಗೂ ತಮ್ಮ ನೆಚ್ಚಿನ ಕೆಲಸವನ್ನ ಪಡೆದುಕೊಳ್ಳುವಂತಹ ಯೋಗವಿದೆ ವ್ಯಾಪಾರ ಕ್ಷೇತ್ರದಲ್ಲಿರುವಂತಹ ವ್ಯಾಪಾರಿಗಳು ಉತ್ತಮ ಹಣಕಾಸಿನ ಲಾಭವನ್ನ ಈ ಸಂದರ್ಭದಲ್ಲಿ ಪಡೆದುಕೊಳ್ಳಲಿದ್ದಾರೆ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನ ಹೂಡಿಕೆ ಮಾಡುವಂತಹ ಹೂಡಿಕೆದಾರರು ಕೈ ಕೆಲಸ ಮಾಡುವಂತಹ ಅವಕಾಶಗಳನ್ನ ಹೊಂದಿರುತ್ತಾರೆ ಈ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಇನ್ನಷ್ಟು ಬಲಗೊಳಿಸಲಿದೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು